ಈಗಾಗಲೇ ಕೆಲವೊಂದು ಪಿಕ್ಚರ್ಸ್ಗಳನ್ನ ನೀವು ನೋಡಿದ್ರಿ, ಆಯಿತಾ? ಇದು ಎಕ್ಸಿಮಾ ಅಂತಾರೆ, ಆಯಿತಾ? ಇದು ಸ್ಕಿನ್ ಇನ್ಫೆಕ್ಷನ್, ಆಯಿತಾ? ಎಕ್ಸಿಮಾ ಅನ್ನೋದು. ಅದಕ್ಕೆ ಹೇಳೋ ಪ್ರಕಾರ ಅದು ವಾಸಿನೇ ಆಗಲ್ಲ, ಆ ಥರ ಅದು ವಾಸಿಯಾಗೋ ಮೆಡಿಸನ್ನೇ ಇಲ್ಲ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ, ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಏನು ಅಂತ ನಾನು ಹೇಳ್ತೀನಿ. ಈ ಎಕ್ಸಿಮಾ ಯಾಕೆ ಬರುತ್ತೆ ಅನ್ನೋದು ಹೇಳ್ಬಿಡ್ತೀನಿ ಫಸ್ಟು. ಕೆಲವೊಂದು ರೀಸನ್ಸ್ ಇದೆ. ಅದು ಸ್ಕಿನ್ನಲ್ಲಿ ಬರೋವಂಥ ಒಂದು ಕಾಮನ್ ಪ್ರಾಬ್ಲಮ್ಮು. ಈಗ ಜೆನೆಟಿಕ್ಸ್ ಇರ್ಬೋದು, ಅಂದರೆ ನಮ್ಮ ತಂದೆ ತಾಯಿಗಳು ಯಾರಿಗಾದರೂ ಇದ್ದರೆ ನಮಗೆ ಬರೋ ಚಾನ್ಸ್ ಇರುತ್ತೆ. ನೆಕ್ಸ್ಟು ಇಮ್ಯೂನ್ ಸಿಸ್ಟಮ್ ಡಿಫಿಷಿಯನ್ಸಿ ಇದ್ದರೆ, okay, environmental factors, dry skin, stress, ಆಯಿತಾ, micro organism, scratching or rubbing, ಇದು causes of eczema. Next symptoms of eczema ಅಂತ ಬರುತ್ತೆ. ಅದರಲ್ಲಿ ನಮ್ಗೆ ಹೆಂಗಿರುತ್ತೆ ಅಂದರೆ ಇಚ್ಚಿ ಸ್ಕಿನ್ ಇರುತ್ತೆ, ಕಡ್ತಾ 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 ಪುಡಿ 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 ಉದುರೋದು number 1. Dry and sensitive skin, red or inflamed patches on the skin, swelling, rough or scaly patches, thick ಅಲ್ಲಿ ಚರ್ಮ ಸ್ವಲ್ಪ ದಪ್ಪ ಬರುತ್ತೆ, ಕ್ರ್ಯಾಕ್ಟು ಕ್ರಂಚಿ ಸ್ಕಿನ್ ಅಂತ ಹೇಳ್ತೀವಿ. ಯಾವಾಗಲೂ ಇವಾಗ ಅಕಸ್ಮಾತ್ ನಾವು ಸ್ನಾನ ಮಾಡ್ಕೊಂಬಂದಾಗ ತುಂಬ ಉರಿ ಆಗುತ್ತೆ ಆ ಪ್ಲೇಸ್ ಎಲ್ಲಿ ಇದಿರುತ್ತೋ, ಬಂದಿದ ತಕ್ಷಣ ಮಾಯಿಶ್ಚರೈಸರ್ ಹಚ್ಬಿಡೋಣ ಅನ್ನೋಷ್ಟು ಅವ್ರಿಗೆ ಇದಾಗುತ್ತೆ, ಆಯಿತಾ? ಯಾಕೆ ಅಂತ ನಾನು ಹೇಳ್ತೀನಿ ವೀಡಿಯೋ ಎಂಡಲ್ಲಿ, ಅದಕ್ಕೊಂದು ಪ್ರೂಫ್ ಇದೆ. ನೆಕ್ಸ್ಟು ಡಾರ್ಕ್ ಕಲರ್, ಅವ್ರು ಎಷ್ಟೇ ಬೆಳ್ಳಕ್ಕಿದ್ರೆ ಆ ಏರಿಯಾ ಮಾತ್ರ ಕಪ್ಪಗಾಗುತ್ತೆ. ಇದು ಎಲ್ಲೆಲ್ಲಿ ಬರುತ್ತೆ ನೋಡಿ, ಕೆಲವ್ರಿಗೆ ಇಲ್ಲಿ ಬರೋ ಚಾನ್ಸಸ್ ಇರುತ್ತೆ, ಇಲ್ಲಿ ಬರುತ್ತೆ, ಕೆಲವ್ರಿಗೆ ಇಲ್ಲಿ ಬರುತ್ತೆ, ಆಯಿತಾ, ಈ ಜಾಗದಲ್ಲಿ ಬರುತ್ತೆ. ಇನ್ನು ಕೆಲವ್ರಿಗೆ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಓಕೆ. ಕೆಲವ್ರಿಗೆ ಪಾದದಲ್ಲಿ ಬರುತ್ತೆ, ಮಂಡೀಲಿ ಬರುತ್ತೆ, ಕಾಲಲ್ಲಿ ಬರುತ್ತೆ. ಕಾಲು ಅಂದರೆ ನಮ್ಮ 4 ಫೀಟ್ ಇದೆಯಲ್ಲ, ನಮ್ಮ ಪಾದ ಇದೆಯಲ್ಲ, ಅದಕ್ಕಿಂತ ಮುಂಚೆ ಬರುತ್ತೆ ನೋಡಿ, ಕಾಲು ಟುವರ್ಡ್ಸ್ ಎಂಡ್, ಮಂಡಿಯಿಂದ ಕಾಲು ಆ ಎಂಡಲ್ಲಿ ಬರುತ್ತೆ, ಓಕೆ. ಇವತ್ತಿನ ವಿಡಿಯೋ ದಯವಿಟ್ಟು ಗಮನ ಕೊಟ್ಟು ನೋಡಿ ಅಂತ ಹೇಳ್ತೀನಿ, ಓಕೆ. ಇದು ಪಿಗ್ಮೆಂಟೇಷನ್ಗೋಸ್ಕರ ನಾನು ಸೋಪ್ಸ್ನ ರೆಡಿ ಮಾಡ್ತಿದ್ದೆ, ಅದು ಲೇಟ್ ಆಗ್ತಿದೆ ಅಂತ ಹೇಳ್ತಿದ್ದೀನಿ. ಕೆಲವ್ರಿಗೆ ಈಗಾಗಲೇ ಈ ವಾರದಲ್ಲಿ ಇವತ್ತು ನಾಳೆಲೇ ಡಿಸ್ಪ್ಯಾಚ್ ಆಗುತ್ತೆ, ಯಾರ್ಯಾರು ಪ್ರೀ ಆರ್ಡರ್ಸ್ ಮಾಡಿದ್ದೀರ ಅವ್ರಿಗೆ, ಓಕೆ. ಸೊ ನನ್ನ ಸೋಪು ಎಕ್ಸಿಮಾನ ವರ್ಕ್ ಆಗಿದೆ ಅನ್ನೋದು ನನಗೊಂದು ದೊಡ್ಡ ಸಂತೋಷ ತಂದಿರೋ ವಿಷಯ. ವರ್ಷಾನುಗಟ್ಲೆಯಿಂದ ಎಕ್ಸಿಮಾ ಇದ್ದಿದ್ದ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಶಾರ್ಟ್ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಇದು ಮುಲತಿ ಸೋಪು ಬರೀ ಪಿಗ್ಮೆಂಟೇಷನ್ಗೆ ಅಂತ ನಾನು ಮಾಡಿದ್ದು, ಅದು ಎಕ್ಸಿಮಾಗೆ ವರ್ಕ್ ಆಗ್ತಿದೆ ಅಂತ ನನಗೆ ಈ ಪ್ರೂಫ್, ಈ ಲೈವ್ ವೀಡಿಯೋ ನೋಡಿದಾಗಲೇ ನನಗೆ ಗೊತ್ತಾಯಿತು. ಅವ್ರು ಹೇಳ್ತಾಯಿದ್ರು ಸ್ನಾನ ಮಾಡ್ಕೊಂಡು ಬಂದರೆ ಅಷ್ಟು ಉರಿ ಆಗೋದು ಅವ್ರಿಗೆ ಆ ಜಾಗ ಹೆಂಗೆ ಅಂದರೆ, ಬಂದಿದ ತಕ್ಷಣ ಮಾಯಿಶ್ಚರೈಸರ್ ಹಚ್ಬಿಡಬೇಕು, ರಾತ್ರಿ ಮಲ್ಗೋಕ್ಕೆ ಮುಂಚೆ ಮಾಯಿಶ್ಚರೈಸರ್ ಹಚ್ಬಿಡಬೇಕು. ಅದು ಡ್ರೈ ಆದರೆ ಒಂಥರ ಕೈ ಹೋಗಿ ಅಲ್ಲಿ ಒಂಥರ ಇಚ್ಚಿಂಗ್ ಆಗುತ್ತಲ್ಲ, ಕೆರಿತ ರಕ್ತ ಬರಂಗೆ ಕೆರಿಯೋರಂತೆ.
ಸೊ ನಾನು ಸತತವಾಗಿ 20 ದಿನದಿಂದ ಅವರು ಮುಲತಿ ಸೋಪ್ ಯೂಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಪಿಗ್ಮೆಂಟೇಷನ್ಗೆ ಅಂತ ತೊಗೊಂಡಿದ್ದಿದ್ದು, ಬಟ್ ನಾನು ಫುಲ್ ಬಾಡಿಗೆ ಹಾಕ್ಕೊಳ್ಳಿ ಅಂತ ಹೇಳಿದ್ದೆ ಅವ್ರಿಗೆ. ಸೊ ಫುಲ್ ಬಾಡಿಗೆ ಹಾಕುವಾಗ ಅವ್ರು ಅದೇ ಹೇಳಿದ್ರು, ಹೇಮಾ ಎಕ್ಸಿಮಾ ವಾಸಿ ಆಗ್ತಿದೆ ನನಗೆ ಮುಲತಿ ಸೋಪಿಂದ ಅಂತ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ನನಗೊಂದು ವೀಡಿಯೋ ಕಳಿಸಿ ಅಂತ ಹೇಳಿದೆ, ಆಯಿತಾ. It's really A miracle ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಯಾಕೆಂದರೆ ನಾನು ಆ ಸೋಪ್ ಮಾಡಿದ್ದು ಪಿಗ್ಮೆಂಟೇಷನು ಅಂತಲೇ. ಅಫ್ಕೋರ್ಸ್ ಅದರಲ್ಲಿ ಕೆಲವೊಂದು ಪದಾರ್ಥಗಳು ನಾನು ಹೇಳಲ್ಲ ಏನು ಅಂತ, ಆಯಿತಾ. ಎಲ್ಲ ಆರ್ಗ್ಯಾನಿಕ್ ಪದಾರ್ಥಗಳು ನಾನು ಹಾಕಿರ್ತೀನಿ, ಪಿಗ್ಮೆಂಟೇಷನ್ಗೆ ವರ್ಕ್ ಆಗಲಿ ಅಂತ ನಾನು ಮಾಡಿರ್ತೀನಿ, ಆಯಿತಾ. ಸೊ ಅದರಲ್ಲಿ ಎಕ್ಸಿಮಾ ವಾಸಿ ಆಗ್ತಿದೆ ಅಂತ ಅವ್ರು ಹೇಳಿದಾಗ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಆಮೇಲೆ ನಾನು ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ ಎಕ್ಸಿಮಾದು. ಎಕ್ಸಿಮಾ ನನಗೆ ಗೊತ್ತಿತ್ತು ಏನು ಅಂತ, ಬಟ್ ಆಮೇಲೆ ಅದು ಹೌದು, ಅದು ವಾಸಿ ಆಗಲ್ಲ, ಅದಕ್ಕೆ ವಿಪರೀತ ಟ್ರೀಟ್ಮೆಂಟ್ ಇದೆ, ಹಾಗಿದೆ ಹೀಗಿದೆ, ಸ್ಟಿರಾಯ್ಡ್ಸ್ ಕೊಡ್ತಿರ್ತಾರೆ ಆ ಜಾಗದಲ್ಲಿ, ಇಂಜೆಕ್ಷನ್ಸ್ ಹಾಕಿದ್ರಂತೆ ವಾಸಿ ಆಗಲಿ ಅಂತ. ಯಾವಾಗಲೂ ಹಾಕ್ತಾ ಇರಬೇಕದು ಸ್ಟಿರಾಯ್ಡ್ಸು, ಆಯಿತಾ. ಸೊ ನನಗೆ ನಿಜವಾಗ್ಲೂ ಇದು ಏನಂತೀವಿ ನ್ಯೂ ಇಯರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಕ್ಸಿಮಾ ವಾಸಿ ಮಾಡ್ತಿದೆ ನಮ್ಮ ಮುಲತಿ. ಅಟ್ ಅಗೇನ್ 20-25 ದಿನದಿಂದ ಅವರು ಸತತವಾಗಿ ಯೂಸ್, ಅವ್ರು ತೊಗೊಂಡಿದ್ದು ಪಿಗ್ಮೆಂಟೇಷನ್ಗೋಸ್ಕರ ಆ ಸೋಪ್ನ, ಬಟ್ ಎಕ್ಸಿಮಾ ಕ್ಲಿಯರ್ ಆಗ್ತಿದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾನು ನಿಮ್ಗೆ ಹೇಳಿದೆ ಮಾಯಿಶ್ಚರೈಸರ್ ಹಾಕೋಂಗಿಲ್ಲ ನನ್ನ ಸೋಪ್ ಬಳಸಿದ್ರೆ. ಈ ಚಳಿಗಾಲದಲ್ಲಿ ಮಾಯಿಶ್ಚರೈಸರ್ ಇಲ್ಲದೆ ಇರೋಕ್ಕಾಗತ್ತಾ ನೋಡಿ. ನಾನು ಯಾವುದೇ ರೀತಿಯಾದ ಮಾಯಿಶ್ಚರೈಸರ್ ಅಪ್ಲೈ ಮಾಡಿಲ್ಲ, ನನ್ನದು ಡ್ರೈ ಸ್ಕಿನ್ನು ನಮ್ಮ ಮುಲತಿ ಸೋಪಿಂದ. ಸೊ ಅದ್ಭುತವಾದ ಮುಲಸಿ ಸೋಪ್ ಯಾರ್ಯಾರು ಬೈ ಮಾಡಿಲ್ಲ, ನನಗೆ ನೀವು ಇದರಲ್ಲಿ ವೀಡಿಯೋಲ್ಲಿ ಕಮೆಂಟ್ ಹಾಕಿದ್ರೆ ನಾನು ರೆಸ್ಪಾಂಡ್ ಮಾಡಲ್ಲ, ನಿಮಗೆ ಅಂತಲೇ ನಾನು ವಾಟ್ಸಪ್ ಕ್ರಿಯೇಟ್ ಮಾಡಿದ್ದೀನಿ, ಅಲ್ಲಿ ಬಂದು ರೆಸ್ಪಾಂಡ್ ಮಾಡಿ, ಆಯಿತಾ. ಪ್ಲಸ್ ನಾನೇನಾರು ಲೇಟ್ ಆಯಿತು ರೆಸ್ಪಾಂಡ್ ಮಾಡೋದಕ್ಕೆ ಅಂದರೆ ಸ್ವಲ್ಪ ಕಾಯಿರಿ, ಯಾಕಂದರೆ ಸುಮಾರು ಜನ ಇದ್ದಾರೆ. ಈಗಾಗಲೇ ನಾನು ಹೇಳಬಾರ್ದು ಅಷ್ಟು ಸೋಪ್ನ ಡಿಸ್ಪ್ಯಾಚ್ ಆಗಿದೆ, ಅದಕ್ಕೋಸ್ಕರನೇ ಒಬ್ಬಳೇ ಇರೋದು, ಒಬ್ಬಳೇ ಮಾಡಬೇಕಾಗತ್ತೆ, ಆಯಿತಾ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಆಮೇಲೆ ಇನ್ನೊಂದು, ದಯವಿಟ್ಟು 1-2 ಸೋಪ್ ತೊಗೊಂಡ್ರೆ ನಿಜವಾಗ್ಲೂ ಮತ್ತೆ ನೀವು ಪ್ರೀ ಆರ್ಡ್ರ್ ಕೊಟ್ಟಾಗ ನಾನು ಸೊ ಯಾರ್ಯಾರು 1 ಅಥವಾ 2 ಸೋಪು ಇವಾಗ ತಗೊಳ್ತಿದ್ದೀರೋ ಮತ್ತೆ ನೀವು ಆರ್ಡ್ರ್ ಮಾಡಬೇಕಾದ್ರೆ ನನಗೆ ತುಂಬ ಲೇಟ್ ಆಗುತ್ತೆ ಕೊಡೋದು. ದಯವಿಟ್ಟು ತೊಗೊಳ್ಬೇಕಾದ್ರೆ ಒಂದು 5-6 ಸೋಪ್ ತೊಗೊಂಬಿಡಿ, ಯಾಕೆಂದರೆ ನಾವು ಮತ್ತೆ ಡಿಲೇ ಮಾಡಿದ್ರೆ ನನಗೆ ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ ವಾಟ್ಸಪ್ಪಲ್ಲಿ, ಮೇಡಮ್ ಇನ್ನೂ ಬಂದಿಲ್ವಾ, ಇನ್ನೂ ಬಂದಿಲ್ವಾ ಅಂತ. ಸೊ ಅದಕ್ಕೋಸ್ಕರನೇ ಇವಾಗ ತೊಗೊಳ್ತಿರೋರು ಮಿನಿಮಮ್ 5 ಸೋಪ್ ಹಂಗೆ ತೊಗೊಳ್ತಿದ್ದಾರೆ. ದಯವಿಟ್ಟು 5 ಸೋಪ್ ಹಂಗೆ ತೊಗೊಳ್ಳಿ, ಯಾಕಂದರೆ ನಾನು ಕೊರಿಯರ್ ಮಾಡೋದಕ್ಕೂ ನನಗೆ ಈಸಿ ಆಗುತ್ತೆ, ಆಯಿತಾ. ನೆಕ್ಸ್ಟು ಇವತ್ತು ಆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ ಇಷ್ಟು ವರ್ಕ್ ಆಗಿದೆಯಾ 20ರಿಂದ 25 ದಿನ ಅಂತ. ವಿತ್ ಲೈವ್ ಪ್ರೂಫ್ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ. ನೋಡಿ ಯಾವ ರೀತಿ ಅವ್ರಿಗೆ ಕಮ್ಮಿ ಆಗ್ತಾ ಬರ್ತಿದೆ, ಆಲ್ಮೋಸ್ಟ್ ಒಂದು 10% ಇರ್ಬೋದು ಅಷ್ಟೇ. ನನಗೆ ಆಶ್ಚರ್ಯ ಆಯ್ತದು, ಆಯಿತಾ. ಸೊ ಇವತ್ತಿನ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಹೋಗೋಣ ವೀಡಿಯೋ ನೋಡೋಕ್ಕೆ.
ಎಕ್ಸಿಮಾ ಒಂದು ಸ್ಕಿನ್ ಇನ್ಫೆಕ್ಷನ್ ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ತರಾವರಿ ಎಕ್ಸಿಮಾಸ್ ಬರುತ್ತೆ, ಅದು ಎಸ್ಪೆಷಲಿ ಜಾಯಿಂಟ್ಸಲ್ಲಿ ಬರುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಲೈವ್ ವೀಡಿಯೋ ಕಳಿಸಿದ್ದಾರೆ, ಟುವರ್ಡ್ಸ್ the end ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಫ್ಲೇಕ್ಸು ಅಂದರೆ ಸಿಲ್ಕಿ ಫ್ಲೇಕ್ಸ್ ಆಗಿ ಬರುತ್ತೆ. ರೀಸನ್ ಫಾರ್ this ನಾನಿಲ್ಲಿ ಹಾಕಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೋಡಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ಇದು ಫುಲ್ ಆಗಿತ್ತು ಅವ್ರಿಗೆ, ನಿಮ್ಗೆ ಕಾಣ್ತಿದೆಯಲ್ಲ, ಕ್ಲೀನಾಗಿ ನೋಡ್ಕೊಳ್ಳಿ. ಇಷ್ಟು ಅವ್ರಿಗೆ ಎಕ್ಸಿಮಾಲಿ ಫುಲ್ಲು ನಾ ಹೇಳ್ದಂಗೆ ಜಾಯಿಂಟ್ಸಲ್ಲಿ ಬಂದಿತ್ತು. ನನ್ನ ಸೋಪು ಸತತವಾಗಿ ಯೂಸ್ ಮಾಡ್ತಿರೋದ್ರಿಂದ ನೋಡಿ ಎಷ್ಟು ಕಮ್ಮಿ ಆಗ್ತಾ ಬರ್ತಿದೆ ಅವ್ರಿಗೆ. ಆಲ್ಮೋಸ್ಟ್ ಅದನ್ನು ವಾಶ್ ಮಾಡಿ ಸಹ ತೋರಿಸಿದ್ದಾರೆ ನನಗೆ, ವಾಶ್ ಮಾಡಿ ಸಹ ತೋರಿಸಿದ್ದಾರೆ. ಓಕೆನಾ? ನಾ ಹೇಳ್ದಂಗೆ ಇಲ್ಲೆಲ್ಲ ಇಂಜೆಕ್ಷನ್ಸ್ ಕೊಟ್ಟು ಸ್ಟಿರಾಯ್ಡ್ಸ್ ಕೊಟ್ಟು ಅವರು ಅದನ್ನು ಕಮ್ಮಿ ಮಾಡ್ಕೊಳ್ತಾಯಿದ್ರು ಎವ್ರಿ ಇಯರ್ ಅದು ಬಂದಾಗೆಲ್ಲ. ಎಸ್ಪೆಷಲಿ ಚಳಿಗಾಲದಲ್ಲಿ ಸ್ಕಿನ್ ಇನ್ಫೆಕ್ಷನ್ಸು ಏನಂತೀವಿ ಬೂಸ್ಟ್ ಆದಂಗೆ ಆಗುತ್ತೆ. ನೋಡಿ ಇಲ್ಲೆಲ್ಲ ಗಾಯ ಆಗಿತ್ತು, ಎಲ್ಲ ಕಮ್ಮಿಯಾಗಿ ಬರ್ತಿದೆ ಅಂತ ಅವ್ರು ಒಂದು ಕಡೆಯಿಂದ ನನಗೆ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಓಕೆನಾ? ಸೊ ಪಿಗ್ಮೆಂಟೇಷನ್ಗೆ ಅಂತ ಮಾಡಿದ ಸೋಪು ಮುಲತಿ ಸೋಪು ಎಕ್ಸಿಮಾಗೆ ವರ್ಕ್ ಆಗ್ತಿದೆ, ಬಟ್ ಅದು ಎಲ್ಲರಿಗೂ ಸೂಟ್ ಆಗಬೇಕು, ಅದು ತುಂಬ ಮುಖ್ಯ ಆಯಿತಾ. ಸೊ ಬನ್ನಿ, ಅವ್ರು ವಾಶ್ ಮಾಡಿ ತೋರಿಸಿದ್ದಾರೆ, ಅದು ಎಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ ಅವ್ರು ವಾಶ್ ಮಾಡಿದಾಗ ನೋಡಿ ಫುಲ್ಲು ಕಮ್ಮಿ ಆಗ್ತಾ ಬರ್ತಿದೆ. ಸೊ ಅವರು ನನ್ನ ಹತ್ರ 25 ದಿನ ಆಯಿತು ಸೋಪ್ ತೊಗೊಂಡು, ಮುಲತಿ ಸೋಪು. ನಾ ಅವ್ರಿಗೆ ಹೇಳಿದ್ದೆ ಫುಲ್ ಬಾಡಿಗೆ ಯೂಸ್ ಮಾಡಿ ಅಂತ, ಪಿಗ್ಮೆಂಟೇಷನ್ ಇದೆ ಅಂತ ಹೇಳಿದರು. ನೋಡಿ ಜಸ್ಟು ಒಂಚೂರು ಹಾಕಿದ್ರೆ ಸೋಪು ಇಮ್ಮಿಡಿಯೇಟಾಗಿ ನೊರೆ ಬರುತ್ತೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಎಕ್ಸಿಮಾ ವಾಸಿಯಾಗಿದೆ ಅಂದರೆ ಪಿಗ್ಮೆಂಟೇಷನ್ ವಾಸಿಯಾಗಲ್ವೇನ್ರಿ? It will take time. ನೋಡಿ ಎಷ್ಟು ಕ್ಲಿಯರ್ ಆಗ್ತಿದೆ ಅವ್ರಿಗೆ ಎಕ್ಸಿಮಾ ಇರೋದು. ನಿಮ್ಮ ಜೊತೆನೇ ಇವತ್ತು ಲೈವ್ ಪ್ರೂಫ್ ತೋರಿಸಿದ್ದೀನಿ, ಓಕೆನಾ. ಇನ್ನೂ ಯಾರಿಗಾದರೂ ಡೌಟ್ ಇತ್ತು, ಗಿಮಿಕ್ಕು ಟ್ರಿಕ್ಕು ಇನ್ನೇನೋ ಅಂತಿರಲ್ಲ ನೆಗೆಟಿವ್ ಕಮೆಂಟ್ಸ್ ಹಾಕೋರು, ದಯವಿಟ್ಟು ಗಮನ ಕೊಟ್ಟು ನೋಡಿ ಇದನ್ನು, ಓಕೆ. ಎಲ್ಲೂ ಲೈಟ್ ಹಾಕಿಲ್ಲ, ಫಿಲ್ಟ್ರು ಹಾಕಿಲ್ಲ, ನೀವು ನೋಡಲಿ ಅಂತಾನೆ ಅಲ್ವಾ. ಸೊ ನೆಗೆಟಿವ್ ಕಮೆಂಟ್ ಹಾಕೋಕ್ಕೆ ಮುಂಚೆ 4 ಸಲ ಯೋಚನೆ ಮಾಡಿ, ನೀವು ಏನು ಕಮೆಂಟ್ ಹಾಕ್ತಿದ್ದೀರಾ, ಯಾವ ವೀಡಿಯೋ ಕಮೆಂಟ್ ಹಾಕ್ತಿದ್ದೀರಾ ಅಂತ ಅಲ್ವಾ. ವಿತ್ ಲೈಫ್ ಪ್ರೂಫ್ ನಿಮ್ಮ ಜೊತೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಮುಲತಿ ಸೋಪ್ ತೊಗೊಂಡಿದ್ದೀರೋ ದಯವಿಟ್ಟು ಯೂಸ್ ಮಾಡ್ತಿದ್ದೀರಾ ಅಂತಲೂ ನನಗೆ ಹೇಳ್ತೀರಾ. ವಾಟ್ಸಪ್ಪಲ್ಲಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ಕೊಡ್ತಾಯಿರಿ, ಓಕೆನಾ. ಇನ್ನೂ ಒಂದು 4 ಜನಕ್ಕೆ ಅದು ಹೆಲ್ಪ್ ಆಗಲಿ. ನೋಡಿ ಎಷ್ಟು ಕ್ಲೀನಾಗಿ, ನೋಡಿ ನಿಮಗೆ ಕ್ಲೋಸಪ್ ವ್ಯೂ ಅವರು ವೀಡಿಯೋ ಶೂಟ್ ಮಾಡಿದರೆ ಎಷ್ಟು ಕ್ಲಿಯರಾಗಿ ಬರ್ತಿದೆ ಅಂತ. ಇದು ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಉರಿ, ನೆವೆ, ಕ್ರೀಮ್ ಹಾಕೋದು ಏನೂ ಯೂಸ್ ಮಾಡ್ತಿಲ್ಲ ಅಂತ ಹೇಳಿದ್ರು ನನಗೆ.
ವಿತ್ ಲೈಫ್ ಪ್ರೂಫ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆ. ಸೊ ಸೋಪು ಸ್ವಲ್ಪ ಡಿಲೇ ಆಗ್ಬೋದು, ಅದಕ್ಕೆ ನಾನು ಹೇಳ್ತಿರೋದು ತೊಗೊಳ್ಬೇಕಾದ್ರೆ ಒಂದು 5 ಸೋಪ್ ತೊಗೊಳ್ಳಿ. ಯಾರ್ಯಾರಿಗೆ ಮುಲತಿ ಸೆಟ್ ಆಗಿದೆ ಅವ್ರು ಮಾತ್ರ ನಾನು ಹೇಳ್ತಿದ್ದೀನಿ, ಎಲ್ಲರಿಗೂ ಮುಲತಿ ಸೆಟ್ ಆಗಲ್ಲ, ಅದನ್ನು ನಾನು ಹೇಳ್ತೀನಿ ಆಯಿತಾ. ಮತ್ತು ಡರ್ಮಿಸ್ ಲೆವೆಲ್ ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆಗೋದು ಲೇಟ್, ಎಪಿಡರ್ಮಿಸ್ ಅವ್ರಿಗೆ ಸ್ಪಾಟು ಬೇಗ ವಾಸಿ ಆಗುತ್ತೆ. ಬಟರ್ಫ್ಲೈ ನೋಡ್ಕೊಳ್ಳಿ, ನಿಮ್ಗೆ ಎಪಿಡರ್ಮಿಸಲ್ಲಿದೆಯಾ ಡರ್ಮಿಸ್ ಲೆವೆಲಲ್ಲಿದೆಯಾ ಪಿಗ್ಮೆಂಟೇಷನ್ ಅಂತ, ಓಕೆ. ಇವತ್ತಿನ video with live proof first time ನನ್ನ ಚಾನಲಲ್ಲಿ ನಾನು ಎಕ್ಸಿಮಾ ಬಗ್ಗೆ ಹೇಳಿದ್ದೀನಿ, ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬಲ್ಲ.